ಪುತ್ತೂರು ದಸರಾ ನವದುರ್ಗಾರಾಧನಾ ಸಮಿತಿಯ ನೇತೃತ್ವದಲ್ಲಿ ಪುತ್ತೂರು ತಾಲೂಕನ್ನ ಕೇಂದ್ರವಾಗಿರಿಸಿಕೊಂಡು ಪುತ್ತೂರು ಇತಿಹಾಸ ಪ್ರಸಿದ್ಧ ಮಹತೋಬಾರ ಶ್ರೀ ಮಹಾಲಿಂಗೇಶ್ವರ ದೇವಸ್ಥಾನದ ವಟಾರದಲ್ಲೇ ಆರಂಭಗೊಂಡು ಇದೀಗ ಸಂಪ್ಯ ವಿಷ್ಣುಮೂರ್ತಿ ಅನ್ನಪೂರ್ಣೇಶ್ವರಿ ಕ್ಷೇತ್ರದಲ್ಲಿ ವಿಜೃಂಭಣೆಯಿಂದ ನಡೆಯುತ್ತಿರುವ ಗಣಪತಿ, ಶಾರದೆ, ನವದುರ್ಗೆಯರ ಸಹಿತ ಪುತ್ತೂರು ದಸರಾ ಮಹೋತ್ಸವವು ಅಕ್ಟೋಬರ್ 3ರಿಂದ 14ರ ತನಕ ವಿವಿಧ ಧಾರ್ಮಿಕ ಸಾಂಸ್ಕೃತಿಕ ಕಾರ್ಯಕ್ರಮಗಳೊಂದಿಗೆ ನಡೆಯಲಿದೆ ಎಂದು ಪುತ್ತೂರು ದಸರಾ ಮಹೋತ್ಸವ ಸಮಿತಿ ಸಂಚಾಲಕ ಕುಕ್ಕಾಡಿ ತಂತ್ರಿ ಪ್ರೀತಂ ಪುತ್ತೂರಾಯ ಅವರು ಸುದ್ದಿಗೋಷ್ಠಿಯಲ್ಲಿ ತಿಳಿಸಿದ್ದಾರೆ.
22ನೇ ವರ್ಷದ ಪುತ್ತೂರು ದಸರಾ ಕಾರ್ಯಕ್ರಮ ವಿಷ್ಣುಮೂರ್ತಿ ಅನ್ನಪೂರ್ಣೇಶ್ವರಿ ಕ್ಷೇತ್ರ ಉದಯಗಿರಿ ಸಂಪಿಗೆಯಲ್ಲಿ 3ನೇ ತಾರೀಕಿನಿಂದ ಮೊದಲುಗೊಂಡು 14ನೇ ತಾರೀಕಿನ ತನಕ ಕ್ಷೇತ್ರದಲ್ಲಿ ನಡೀಲಿಕ್ಕಿದೆ. ಗಣಪತಿ, ಶಾರದೆ, ನವದುರ್ಗೆಯರ ಪ್ರತಿಷ್ಠಾಪನೆಗಳು, ದಿನನಿತ್ಯ ದೇವತಾ ಆರಾಧನೆಗಳು, ಸಭಾ ಸಾಂಸ್ಕೃತಿಕ ಕಾರ್ಯಕ್ರಮಗಳು, ದಿನನಿತ್ಯ ಅನ್ನದಾನಾದಿಗಳು, ಇದೆಲ್ಲದರ ಜೊತೆಯಲ್ಲಿ 14ನೇ ತಾರೀಕು ಚಂಡಿಕಾ ಹೋಮ ಮತ್ತು ಪುತ್ತೂರು ದಸರಾದ ವಿಜೃಂಭಣೆಯ ಮೆರವಣಿಗೆ ಸಂಜೆ 3 ಗಂಟೆಯಿಂದ 7 ಗಂಟೆಯವರೆಗೆ ಪುತ್ತೂರು ಪ್ರಧಾನ ರಸ್ತೆಯಲ್ಲಿ ನಾವು ಅಶ್ವಿನಿ ಹೋಟೆಲ್ನ ಹತ್ರದಿಂದ ದೇರಣ್ಣ ದುಗ್ಗಮ್ಮ ಹಾಲ್ನ ಹತ್ರದಿಂದ ಉದ್ಘಾಟನೆಗೊಂಡು ಬೊಳುವಾರ್ನ ತನಕ ವರ್ಷಂಪ್ರತಿ ನಡೆಯುವಂತೆ ನಡೀಲಿಕ್ಕಿದೆ. ಇದರಲ್ಲಿ ಪ್ರಥಮ ದಿವಸ ಬೆಳಿಗ್ಗೆ ಸಂಪ್ರದಾಯ ಪ್ರಕಾರವಾದ ಉದ್ಘಾಟನಾ ಕಾರ್ಯಕ್ರಮ ಮತ್ತು ಧ್ವಜಾರೋಹಣ ಕಾರ್ಯಕ್ರಮ ನಡೀಲಿಕ್ಕಿದೆ. ಈ ಕಾರ್ಯಕ್ರಮದಲ್ಲಿ ಶ್ರೀ ಬಾಲಚಂದ್ರ ಉಪಾಧ್ಯಕ್ಷರು ನಗರಸಭೆ ಪುತ್ತೂರು ಮತ್ತು ಶ್ರೀ ಅಶೋಕ ನಾಯಕ ಉಪಾಧ್ಯಕ್ಷರು ಗ್ರಾಮ ಪಂಚಾಯತು ಆರ್ಯಾಪು ಮತ್ತು ಶ್ರೀ ರಮೇಶ್ ಬಾಬು ಉದ್ಯಮಿಗಳು, ಇವರಿಷ್ಟು ಜನ ಬೆಳಗಿನ ಉದ್ಘಾಟನಾ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿಕ್ಕಿದ್ದಾರೆ.